ಕರ್ತವ್ಯ ಲೋಪದಡಿಯಲ್ಲಿ ಅಭಿವೃದ್ಧಿ ಅಧಿಕಾರಿ ಅಕ್ಕನಾಗಮ್ಮ ಇವರನ್ನ ಸೇವೆಯಿಂದ ಅಮಾನತುಗೊಳಿಸಲು ಒತ್ತಾಯಿಸಿ ದಿಢೀರ್ ಪ್ರತಿಭಟನೆ ಮಾಡಲಾಯಿತು. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಹತ್ತಿಗೂಡೂರು ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಅಧಿಕಾರಿಯಾದ ಅಕ್ಕ ನಾಗಮ್ಮ ಅವರು ಕಳೆದ 2 ತಿಂಗಳಿಂದ ಗ್ರಾಮ ಪಂಚಾಯತಿ ಕರ್ತವ್ಯಕ್ಕೆ ಹಾಜರಾಗ್ತಾ ಇಲ್ಲ. ಇದರಿಂದ ಸರ್ಕಾರದ ಯೋಜನೆಗಳು ಸಂಪೂರ್ಣ ಕುಂಠಿತಗೊಂಡಿದೆ. ಗ್ರಾಮಗಳಲ್ಲಿ ಚರಂಡಿ ಹೂಳು ತುಂಬಿ ಗಬ್ಬೆದ್ದು ನಾರ್ತಾ ಇದೆ. ಸರಿಯಾಗಿ ಕುಡಿಯೋದಕ್ಕೆ ನೀರಿಲ್ಲ. ಸಮರ್ಪಕವಾದ ವಿದ್ಯುತ್ ಸರಬರಾಜು ಆಗ್ತಾ ಇಲ್ಲ. ಸಂಪೂರ್ಣ ಆಡಳಿತ ವ್ಯವಸ್ಥೆಯೇ ಹದಗೆಟ್ಟು ಹೋಗಿದೆ. ಈ ವಿಷಯದ ಬಗ್ಗೆ ಸಾಕಷ್ಟು ಬಾರಿ ತಾಲೂಕು, ಜಿಲ್ಲಾ ಆಡಳಿತ ಗಮನಕ್ಕೆ ತರಲಾಗಿದೆ. ಇಂದು ಮತ್ತು ನಾಳೆ ಬರಬಹುದು ಎನ್ನುವ ಹಾರೈಕೆ ಉತ್ತರವನ್ನು ನೀಡ್ತಾ ಇದ್ದಾರೆ. ಇದನ್ನು ಖಂಡಿಸಿ ಇಂದು ಗ್ರಾಮ ಪಂಚಾಯತಿ ಕಾರ್ಯಾಲಯ ಆವರಣದಲ್ಲಿ ಕರ್ತವ್ಯ ಲೋಪದಡಿಯಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯನ್ನು ಅಮಾನತುಗೊಳಿಸಿ ಅಂತ ಒತ್ತಾಯಿಸಿ ದಿಢೀರನೆ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶರಣರೆಡ್ಡಿ ಹತ್ತಿಗೂಡೂರು, ಶರಣಪ್ಪ ಛಲವಾದಿ, ಚಂದ್ರಶೇಖರ್ ನಾಟಿಕರ್, ತಿಪ್ಪಣ್ಣ ಎಚ್ ಗಂಟೆ, ಅಮಾತಪ್ಪ ನಾಟಕರ್, ಹುಸೇನ್ ದೊಡ್ಮನಿ, ವಿಶ್ವ ಕೊಂಗಂಡಿ ಹಾಗೂ ಭೀಮಾಶಂಕರ ಕೊಂಗಂಡಿ, ಅಶೋಕ ಮಾಮನಿ, ಮಲ್ಲಿಕಾರ್ಜುನ್ ನಾಟಿಕಾರ್, ಚಂದ್ರು ತಣಿಕೆದಾರ್, ಬಸವರಾಜ ಕೊಂಗಂಡಿ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶರಣರೆಡ್ಡಿ ಹತ್ತಿಗೂಡೂರು, MAHAYUDDHA NEWS, Yadgir.
ಬೇಕೇ ಬೇಕು, ಬೇಕೇ ಬೇಕು. ಪಿಡಿಒವನ್ನು ಕೂಡಲೇ ನೇಮಕ ಕರ್ತವ್ಯಕ್ಕೆ ಹಾಜರುಪಡಿಸಲೇಬೇಕು. ನಾಳೆವರೆಗೆ ಅಭಿವೃದ್ಧಿ ಅಧಿಕಾರಿಗಳು ಕರ್ತವ್ಯಕ್ಕೆ ಹಾಜರಾಗಲೇಬೇಕು. ಹಾಜರಾಗದಿದ್ದರೆ ಪಿಡಿಒವನ್ನು ಅಮಾನತುಗೊಳಿಸಬೇಕು. ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅಭಿವೃದ್ಧಿ ಅಧಿಕಾರಿಗಳ ಬರದ ಅಭಿವೃದ್ಧಿ ಅಧಿಕಾರಿಗಳಿಗೆ, ಪಂಚಾಯತಿಗೆ ಬರದ ಅಭಿವೃದ್ಧಿ ಅಧಿಕಾರಿಗಳಿಗೆ
ಬೇಕೇ ಬೇಕು, ಬೇಕೇ ಬೇಕು.